Welcome back to the new video. ಇವತ್ತು ನಾವು ಹೋಗ್ತಾ ಇದ್ದೀವಿ ಒರಿಯನ್ ಮಾಲಿಗೆ MissionImpossibl ಮೂವಿ ನೋಡೋಕ್ಕೆ. ನಾಲ್ಕು ಜನ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂತ ಮುಂದೆ ಹೇಳ್ಕೊಡ್ತೀನಿ. So let's go. ಈಗ ಟೈಮು ಹನ್ನೆರಡು ಗಂಟೆ. ಈಗ ಶ್ರೀರಾಮ್ಪುರ ಮೆಟ್ರೋ ಸ್ಟೇಷನಲ್ಲಿ ಇರೋದು ನಾವು. Next Sandal Soap Factory metro ಸ್ಟೇಷನಲ್ಲಿ ಇಳ್ಕೊಂಡು ಓರಿಯನ್ ಮಾಲಿಗೆ ನಡ್ಕೊಂಡು ಹೋಗೋದು. ಅಷ್ಟರಲ್ಲಿ ಎಲ್ಲ ಫ್ರೆಂಡ್ಸು ಅಲ್ಲೇ ಬರ್ತಾರೆ. ಮೀಟಾಗಿ ಒಂದು ಮೂವಿ ನೋಡ್ಕೊಂಡು ಊಟ ಗೀಟ ಮಾಡಿಕೊಂಡು ಬರ್ತೀವಿ ಅಷ್ಟೇ. ಸೆಕ್ಯೂರಿಟಿ ಬಂದ್ಬಿಟ್ಟು ಏನು ವಿಡಿಯೋ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ಹೈ ಸೆಕ್ಯೂರಿಟಿ ಅಪ್ಪ, ಮೆಟ್ರೋ ಸ್ಟೇಷನಲ್ಲೆಲ್ಲ ವಿಡಿಯೋ ಮಾಡೋದು ಸ್ವಲ್ಪ ನಿಷೇಧಿಸಿದ್ದಾರೆ ಅಂತ ಅನಿಸ್ತಿದೆ ಮೇಲ್ಮಟ್ಟಿಗೆ. ನೋಡೋಣ, ಅವರಿದ್ದಾಗ ವಿಡಿಯೋ ಮಾಡೋದ ಅಷ್ಟೇ. ಅಭ್ಯಾಸ ಬಲ, ಸೀದಾ ಪ್ಲಾಟ್ಫಾರ್ಮ್ ಟೂಗೆ ಬಂದ್ಬಿಟ್ಟೆ. ಆ್ಯಕ್ಚುಲಿ ನಾನು ಪ್ಲಾಟ್ಫಾರ್ಮ್ ಒನ್ನಿಗೆ ಹೋಗ್ಬೇಕಾಗಿರೋದು. ಅದೇ ಮದಾವರ ಸೈಡ್ ಹೋಗ್ಬೇಕಾಯ್ತು, ನಾನು ಸಿಲ್ಕ್ ಇನ್ಸ್ಟಿಟ್ಯೂಟ್ ಸೈಡ್ ಹೋಗ್ಬಿಟ್ಟಿದ್ದೆ. ಈಗ ವಾಪಸ್ ಬಂದಿದ್ದೀನಿ ಆ ಕಡೆನೇ. ಇನ್ನೂ ತ್ರೀ ಮಿನಿಟ್ಸ್ ಇದೆ ಮೆಟ್ರೋ ಬರೋಕ್ಕೆ, ವೆಯ್ಟ್ ಮಾಡಬೇಕಷ್ಟೆ. ಇದೇ ಓರಿಯನ್ ಮಾಲ್ ಸರ್ಕಲು. ಅಲ್ಲಿ ಲೆಫ್ಟಿಗೆ ಹಂಗೆ ಹೋದ್ರೆ ಇಸ್ಕಾನ್ ಟೆಂಪಲ್ ಸಿಗುತ್ತೆ. ಆ ರೋಡಲ್ಲಿ ಮುಂದೆ ಲೆಫ್ಟಿಗೆ ಹೋದ್ರೆ. ನಾವು ಹೋಗ್ತಿರೋದು ಈ ಕಡೆ ಮಾಲಿಗೆ. One way Orion mall. One wicket ಬಂದಿದೆ, ಅಲ್ಲಿ ನಿಂತಿದೆ.
ಒಂದ್ ಎರಡು ವಿಡಿಯೋ ಹಾಕ್ತೀಯ, ಆಮೇಲೆ ಮರ್ತ್ಬಿಡ್ತೀಯ.
ಯಾರು ಇದೆಲ್ಲ ಎಲೆಕ್ಟ್ರಾನಿಕ್ಸ್ ವೇಸ್ಟಿನ ಮಾಡಿರೋದು. ಇಲ್ಲ ಹಾಕೋರ. ನಮ್ಮ ನಮ್ಮ ಆಡಿಯನ್ಸ್ ಬುದ್ಧಿವಂತರು, ಅವರೇ ಓದ್ಕೋತಾರೆ.
This is Ravi, this is me. ನಾವು ಇಬ್ಬರು ಸ್ವಲ್ಪ ಬೇಗ ಬಂದ್ವಿ, ಇನ್ನಿಬ್ಬರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಐದು ನಿಮಿಷ ಸುಮ್ಮನೆ ಇರೋಕ್ಕಾಗಲ್ಲ.
Bro, big fan, nice bro. ಇಲ್ಲೆಲ್ಲ ಬಂದೇ ಇರಲಿಲ್ಲ ನಾನು. Bro,
Hi.
hello, nice meeting you
Glad to meet you.
and you too bro.
ಲಾಸ್ಟಲ್ಲಿ ಬಂದಿದ್ದು ನಮ್ಮ ನಿತೀಶ್. ಇನ್ನೊಬ್ಬ ಯಾರು ಮಿಸ್ಸಿಂಗ್ ಅಂದರೆ ನಮ್ಮ ಕಾರ್ತಿಕ್. ಅವನು ಕಾಲ್ ಭಾಗ ಮೂವಿ ಮುಗಿದ್ಮೇಲೆ ಬಂದು ಜಾಯ್ನ್ ಆದ. ಈ ಮೂವಿ ಮಿಷನ್ ಇಂಪಾಸಿಬಲ್ದು ಲಾಸ್ಟ್ ಮೂವಿ ಅಂತೆ, ಅದಕ್ಕೆ ಎಲ್ಲ ಒಟ್ಟಿಗೆ ನೋಡೋಣ ಅಂತ ಬಂದಿದ್ದೀವಿ. ಮೂವಿ ಚೆನ್ನಾಗಿದೆ ಅಂತ ರಿವ್ಯೂಸ್ ಎಲ್ಲ ಇದೆ. Let's see.
Hi bro.
Food court ಈ ವ್ಯೂ ಸಖತ್ತಾಗಿತ್ತು ಅಂದ್ಕೊಳ್ಳಿ. ಬಿಲ್ಡಿಂಗ್ಗಳ ಮಧ್ಯ ಸ್ಮಾಲ್ ಲೇಕ್ ಥರ ಮಾಡಿದರು.
Skechers ಹೆಂಗೈತೆ? Hey guys, welcome back to the new video. Sorry, old video.
ಅಯ್ಯೋ, ನಂದು ಈ ಪ್ರೆಸೆನ್ಸ್ ಇದು
ಒಳಗಿಂದ ಬರ್ಬೇಕಾದ್ರೆ ಮರ್ಸಿಡೀಸ್ ಹೋಯ್ತು ಆಚೆ. ಅದು ಬೆಳ್ಳು ಕಾಣ್ತಿದ್ದೀನಿ.
ವಾವ್. ಮಾಲ್ ಕೆಳಗಡೆ.
Guys, this is Orion Mall.
Orion mall.
Orion Mall ಅಂತೆ.
Orion mall ಅಂದ್ರೆ ಒರಾಯನ್ ಮಾಲ್ ಅಂತ.
ಏನು ಹೇಳ್ತೀಯಾ ರವಿ?
ಓರಯನ್ ಮಾಲ್ ಅಂತ.
Orion mall.
Orion ಮಾಲಿಂದ ನಾವು ಹೋದ್ವಿ ನಂದನಾ ಪ್ಯಾಲೇಸ್ಗೆ. ಅಲ್ಲಿಗೆ ಹೋಗ್ಲಿಕ್ಕೆ ನಾವು ಯೂಸ್ ಮಾಡಿದ್ದು cab. For your information, Nandana palace palace ಅಲ್ಲ, ಅದು ಹೋಟೆಲ್ಲು. ಗೊತ್ತಿದ್ದವರು ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇದ್ದವರು ಅದು ಒಂದು ಹೋಟೆಲ್ ಅಷ್ಟೆ.
ಫೋಟೋ ಹೊಡೆಯೋ ಮೂಡಲ್ಲೇ ಇಲ್ಲ.
ಫೋಟೋ ಅಲ್ಲ ಕಣ, ವಿಡಿಯೋ.
ಚಿಕನ್ ಬಿರಿಯಾನಿ.
ಅಂದ್ರೆ ಎಲ್ಲ ಬರಬೇಕು, ಸುಮ್ಮನೆ ಇರಬೇಕು.
ನಂಗೇನ್ ಗೊತ್ತಿಲ್ಲ. ನಂಗೇನಾ ಬೇಬಿ ಅರ್ಧ ಹಾಕೊಳ್ಳೋ.
Face value.
ಹಾಕು ಹಾಕು.
All the best
ಚೆನ್ನಾಗಿ ಮಾಡ ಕೆಲಸ,
all the best bro, bye.
ಹುಷಾರಾಗಿರೋ ಹುಡುಗಿರ್ ಜೊತೆ.
Bye. Hotel ಹೊರಗೆ ನಿಂತಿದ್ದೀವಿ, ಇನ್ನೂ ಆಟೋ ಬಂದಿಲ್ಲ.
ಹೋಟೆಲಿಂದ ನಾವು ಹೊರಟ್ವಿ ನಿಯರ್ ಬೈ ಮೆಟ್ರೋ ಸ್ಟೇಷನ್ ಕಡೆಗೆ. ಕಾರ್ತಿಕ್ ಮತ್ತು ರವಿ ಹೊರಟರು ಅವ್ರು ಇರೋ ಏರಿಯಾ ಕಡೆಗೆ.
ಇಲ್ಲ, ಬಾಯ್ ಆಡಿಯನ್ಸ್ ಮಾಡ್ಬಿಡು. Bye bro.
ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋದಲ್ಲಿ. Thank you so much for watching. Bye.